ಜನನ ಪ್ರಮಾಣಪತ್ರವು ಬಹಳ ಮುಖ್ಯವಾದ ದಾಖಲೆಯಾಗಿದೆ. ನೀವು ನಿಮ್ಮ ಹೆಸರನ್ನು ಬದಲಾಯಿಸಿದರೆ ಅಥವಾ ಜನನ ಪ್ರಮಾಣಪತ್ರದಲ್ಲಿ ಯಾವುದೇ ಕಾಗುಣಿತ ತಪ್ಪುಗಳನ್ನು ಹೊಂದಿದ್ದರೆ ನೀವು ತಕ್ಷಣ ಕಾರ್ಯನಿರ್ವಹಿಸಬೇಕಾಗುತ್ತದೆ. ನಿಮ್ಮ ಹೆಸರಿನಲ್ಲಿ ಅಥವಾ ನಿಮ್ಮ ತಂದೆ ಅಥವಾ ತಾಯಿಯ ಹೆಸರಿನಲ್ಲಿರುವ ಜನನ ಪ್ರಮಾಣಪತ್ರದಲ್ಲಿ ಕಾಗುಣಿತ ತಪ್ಪುಗಳು ಇರಬಹುದು. ಈ ವಿಡಿಯೋದಲ್ಲಿ ಜನ್ಮ ಪ್ರಮಾಣಪತ್ರದಲ್ಲಿ ಹೆಸರುಗಳನ್ನು ಬದಲಾಯಿಸಲು ಅಥವಾ ಸರಿಪಡಿಸಲು ಸಂಪೂರ್ಣ ಮತ್ತು ಮಾನ್ಯವಾದ ಕಾನೂನು ಪ್ರಕ್ರಿಯೆಯನ್ನು ನಾನು ನಿಮಗೆ ವಿವರಿಸುತ್ತಿದ್ದೇನೆ. ಒಮ್ಮೆ ನೀಡಿದ ಜನನ ಪ್ರಮಾಣಪತ್ರವನ್ನು ಸರಿಪಡಿಸಲು ಅಥವಾ ಸಂಪಾದಿಸಲು ಸಾಧ್ಯವಿಲ್ಲ ಎಂಬುದನ್ನು ದಯವಿಟ್ಟು ಗಮನಿಸಿ. ಆದಾಗ್ಯೂ, ಈ ಸಮಸ್ಯೆಯನ್ನು ಪರಿಹರಿಸಲು ನೀವು ಭಾರತ ಸರ್ಕಾರದ gazette ಅನ್ನು ಪ್ರಕ್ರಿಯೆಗೊಳಿಸಬೇಕು. gazette ಭಾರತದ ಪ್ರತಿಯೊಂದು ರಾಜ್ಯಗಳಲ್ಲಿ ಮತ್ತು ವಿದೇಶಗಳಲ್ಲಿ ಮಾನ್ಯವಾಗಿದೆ. ನಿಮ್ಮ gazette ಅನ್ನು ಪ್ರಕಟಿಸಿದ ನಂತರ ನಿಮ್ಮ ಅಸ್ತಿತ್ವದಲ್ಲಿರುವ ಜನನ ಪ್ರಮಾಣಪತ್ರದೊಂದಿಗೆ ನೀವು ಅದನ್ನು ಬಳಸಬೇಕು. gazette ನಲ್ಲಿ ನಮೂದಿಸಲಾದ ಹೆಸರುಗಳು ಮತ್ತು ಕಾಗುಣಿತಗಳನ್ನು ಸರಿಯಾದ ಮತ್ತು ಅಂತಿಮ ಹೆಸರುಗಳಾಗಿ ಪರಿಗಣಿಸಲಾಗುತ್ತದೆ. ಕಾಗುಣಿತ ತಪ್ಪುಗಳಿಗಾಗಿ ನಿಮ್ಮ ಜನ್ಮ ಪ್ರಮಾಣಪತ್ರವನ್ನು ಪರಿಶೀಲಿಸಿ. ನೀವು ನಿಮ್ಮ ಹೆಸರನ್ನು ಬದಲಾಯಿಸಲು ಬಯಸಿದರೆ ನೀವು ಅದನ್ನು ಭಾರತ ಸರ್ಕಾರದ gazette ನಲ್ಲಿ ಪ್ರಕಟಿಸಬೇಕು. gazette ಪ್ರಕಟಣೆಯ ನಂತರವೂ ನೀವು ಪರಿಷ್ಕೃತ ಜನನ ಪ್ರಮಾಣಪತ್ರವನ್ನು ಪಡೆಯಲು ಸಾಧ್ಯವಿಲ್ಲ ಎಂಬುದನ್ನು ದಯವಿಟ್ಟು ಗಮನಿಸಿ. ನೀವು ಜನನ ಪ್ರಮಾಣಪತ್ರದಲ್ಲಿ ಹೆಸರು ಬದಲಾವಣೆ ಅಥವಾ ಹೆಸರು ತಿದ್ದುಪಡಿಗಾಗಿ gazette ಅನ್ನು ಪ್ರಕಟಿಸಲು ಬಯಸಿದರೆ ದಯವಿಟ್ಟು ಕೆಳಗಿನ ದಾಖಲೆಗಳನ್ನು ಕಳುಹಿಸಿ. 1. ಜನನ ಪ್ರಮಾಣಪತ್ರದ ನಕಲು. 2. ಆಧಾರ್ ಕಾರ್ಡ್ ನಕಲು ನೀವು ಹೊಂದಿದ್ದರೆ. 3. ಅಪ್ರಾಪ್ತ ತಂದೆಯ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ನಕಲು ಅಗತ್ಯವಿದೆ. 4. ಜನ್ಮ ಪ್ರಮಾಣಪತ್ರದಲ್ಲಿ ತಾಯಿಯ ಹೆಸರು ತಪ್ಪಾಗಿದ್ದರೆ ತಾಯಿ ಆಧಾರ್ ಕಾರ್ಡ್ ನಕಲು ಅಗತ್ಯವಿದೆ. ಒಮ್ಮೆ ನಾವು ಈ ದಾಖಲೆಗಳನ್ನು ಸ್ವೀಕರಿಸಿದ ನಂತರ ಪ್ರಕ್ರಿಯೆ, ಒಟ್ಟು ವೆಚ್ಚಗಳು ಮತ್ತು ಸಮಯದ ಅವಧಿಯ ಕುರಿತು ನಾವು ನಿಮಗೆ ಮಾರ್ಗದರ್ಶನ ನೀಡಬಹುದು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಂದಾದಾರರಾಗಿ.